ಪ್ರೀತಿಯ ಪಯಣ, ಈ ತರ ಕಥೆಗಳು ತುಂಬಾ ದಿನ ಆಗಿ ಬಂದು ಎಲ್ಲೂ ನೋಡ್ಬೋದು. ಈ ಸಿನಿಮಾದಲ್ಲಿ ಎಲ್ಲವೂ ಇದೆ, ಮಾಸ್ ಮಸಾಲ. ಇನ್ನೊಂದು ವಿಶೇಷತೆ ಏನಂದ್ರೆ ಈ ಸಿನಿಮಾದಲ್ಲಿ ಬಜೆಟ್ ಎಷ್ಟು ನನಗೆ ಗೊತ್ತಿಲ್ಲ, ಅರ್ಧದಷ್ಟು ಬಜೆಟ್ ಸಿಗರೇಟ್ಗೆ ಇಟ್ಟಿದ್ದಾರೆ ಅನಿಸ್ತು. ಓಕೆ, ಸಿನಿಮಾ ಚೆನ್ನಾಗಿದೆ ನೋಡಿ.
ಸೂಪರ್ ಆಗಿದೆ ಮೂವಿ. ಕ್ಲೈಮ್ಯಾಕ್ಸ್ ಮಾತ್ರ ಕಣ್ಣೀರ್ ಬರಬೇಕು ಆ ತರ ಇದೆ, ತುಂಬಾ ಚೆನ್ನಾಗಿದೆ. ನೆಗೆಟಿವ್ ಕ್ಯಾರೆಕ್ಟರ್ ಎಲ್ಲರೂ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೂಪರ್ ಮೂವಿ ನೋಡಂತದೆ.
ಹೈಲೈಟ್ ಹೈಲೈಟ್ ಅಂದ್ರೆ ವಿಲನ್ ಪಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಹೈಲೈಟ್.
ಲಾಸ್ಟ್ ಸೀನ್ ಮಾತ್ರ ನೋಡ್ ಫುಲ್ ಕಣ್ಣಲ್ಲಿ ನೀರ್ ತುಂಬಿಡ್ಬೇಕು, ಆ ತರ ಐತಿ ಫಿಲಮ್. ಬಾರಿ ಚೆನ್ನಾಗಿದೆ, ಸೂಪರ್ ಸೂಪರ್.
ಸೂಪರ್ ಆಗಿದೆ ಸಿನಿಮಾ. ಮನೆ ಮುಂದೆ ಎಲ್ಲ ಕುತ್ಕೊಂಡು ನೋಡ್ಬೋದು ಸರ್, ಆರಾಮ್ ಚೆನ್ನಾಗಿದೆ. ಸೂಪರ್ ಆಗಿದೆ, ಸೂಪರ್ ಆಗಿದೆ ಸರ್. ಮನೆ ಮುಂದೆ ಮಕ್ಕಳು ಮರಿ ಎಲ್ಲ ಕುತ್ಕೊಂಡು ನೋಡ್ಬೋದು, ಸೂಪರ್ ಆಗಿದೆ ಸರ್.
ಎಲ್ರಿಗೂ ನಮಸ್ಕಾರ. ಬ್ಯೂಟಿಫುಲ್ ಕನ್ನಡ ಸಿನಿಮಾ ಅಂತ ಹೇಳೋಕ್ಕಿಂತಲೂ ಒಂದು ಬ್ಯೂಟಿಫುಲ್ ಇಂಡಿಯನ್ ಸಿನಿಮಾ ಅಂತ ಹೇಳ್ಬೋದು. ತುಂಬ ಇಷ್ಟ ಆಯಿತು. ಒಂದೊಳ್ಳೆ beautiful love story. Yadav Raj sir, ನಿಮಗೆ ತುಂಬ ದೊಡ್ಡ thank you, ಇಂಥ ಒಂದು ಒಳ್ಳೆ ಕನ್ನಡ ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿರೋದಕ್ಕೆ. ಕಾಶಿನಾಥ್ ಸರ್ ಅವರ ಮಗ Abhimanyu Kashinath ಸರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹಾಗೆ ಹೀರೋನ್ ಅವರು ಕೂಡ. ನಾನು ಕೂಡ ಈ ಚಿತ್ರದಲ್ಲಿ ಒಂದು ವಿಲನ್ ಪಾತ್ರ ಮಾಡಿರೋ ತುಂಬ ಖುಷಿ ಇದೆ. ಎಲ್ಲರೂ ದಯವಿಟ್ಟು ಬಂದು ಸೂರ್ಯ ಲವ್ ಸಂಧ್ಯಾ ಚಿತ್ರ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ತುಂಬ ಒಳ್ಳೆ ಸಿನಿಮಾ, ಎಲ್ರಿಗೂ ಇಷ್ಟ ಆಗುತ್ತೆ, ನೋ ಡೌಟ್ ಅಂತ ಹೇಳ್ತೀನಿ. Thank you. Thank you.
ತುಂಬಾ ಚೆನ್ನಾಗಿದೆ ಸಿನಿಮಾ. ನಾವು ಸಿನಿ ಪ್ರೇಕ್ಷಕರಷ್ಟೇನೆ, ಇಲ್ಲಿ ಯಾವುದು ನಮಗೆ ಪರಿಚಯ ಇಲ್ಲ. ನೋಡೋಣ ಹೊಸಬರು ಹೇಗೆ ಮಾಡಿದ್ದಾರೆ ಅಂತ ಬಂದಿದ್ದೀರಿ. ಆಕ್ಚುಲಿ ಇಲ್ಲಿ ಎಲ್ಲ ಹೊಸಬರು ಹೊಸ ಕಲಾವಿದರನ್ನ ಹಾಕೊಂಡು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕಾಶಿನಾಥ್ ಅವ್ರ ಮಗ ಅಭಿಮನ್ಯು ಅವರು ಮಾತ್ರ ತುಂಬಾ ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ. ಮತ್ತೆ ಅವ್ರ ಹೀರೋಯಿನ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಲಾಸ್ಟ್ ಕ್ಲೈಮ್ಯಾಕ್ಸ್ ಒಂದು ಇಪ್ಪತ್ತು ನಿಮಿಷ ತುಂಬಾ ಚೆನ್ನಾಗಿದೆ. ಮೂವಿ ತುಂಬಾ ಚೆನ್ನಾಗಿದೆ. ಪ್ರೋತ್ಸಾಹ ಕೊಡ್ಬೇಕು ಕನ್ನಡ ಸಿನಿಮಾ, ಈ ತರ ಬಂದು ನೋಡ್ಬೇಕು. ಸಿನಿಮಾಗಳು ತುಂಬಾ ಚೆನ್ನಾಗಿ ಬಂದಿದೆ. ಯಾವ್ದ್ರಲ್ಲೂ ನೀವು ತೆಗೆದಾಕೋಂಗಿಲ್ಲ. ನೀವು ಫೋಟೋಗ್ರಫಿ ನೋಡಿ, ಇಲ್ಲ ಸಾಂಗ್ಸ್ ನೋಡಿ, ಇಲ್ಲ ಫೈಟಿಂಗ್ ನೋಡಿ, ನೀವೇನಾದ್ರೂ ನೀವು ಟೆಸ್ಟ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಸಿನಿಮಾ, ನೋಡ್ಬೋದು. ಏನು ದುಡ್ಡಿಗೆ ಏನು ಮೋಸ ಇಲ್ಲ, ನೋಡ್ಬೋದು.
ಕಾಶಿನಾಥ್ ಅವ್ರ ಹೆಸರು ಖಂಡಿತ ಉಳಿಸ್ತಾರೆ ಅವ್ರ ಮಗ ಅವರು. ಈ ಒಂದು ಸಿನಿಮಾ ನೋಡಿ ಎಲ್ಲರಿಗೂ ಕಣ್ಣು ಕಿತ್ಕೊಂಡ್ಬರುತ್ತೆ. ಸೆಕೆಂಡ್ ಹಾಫ್ ಅಂತ ಸೂಪರ್ ಆಗಿದೆ. Best of luck for all the team.
Kannada cinema ತುಂಬಾ ಚೆನ್ನಾಗಿ ಬಂದಿದೆ. ಕಾಶಿನಾಥ್ ಅವ್ರ ಮಗ ಅಭಿಮನ್ಯು ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು ಏನು ಮೆಸೇಜ್ ಕೊಡಬೇಕು ಈ ನಮ್ಮ ಕರ್ನಾಟಕ ಜನತೆಗೆ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಫ್ಯಾಮಿಲಿ ಬಂದು ನೋಡಬೇಕು. Super super super.
ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡ್ಬೇಕು. ಎಲ್ಲ ಒಟ್ಟಿಗೆ ಬನ್ನಿ, ಹೌಸ್ಫುಲ್ ನೋಡಿ. Thank you
sir. ಎಲ್ಲರೂ ನಮಸ್ಕಾರ. ತುಂಬಾ ಒಳ್ಳೆ ಸೂಪರ್ ಆಗಿದೆ ಲವ್ ಸ್ಟೋರಿ. ಕ್ಲೈಮ್ಯಾಕ್ಸ್ ಅಂತೂ ಡೈರೆಕ್ಟರ್ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಎಲ್ಲರೂ ಜನ ಬಂದು ಆಶೀರ್ವಾದ ಮಾಡಬೇಕು. ತುಂಬಾ ಸೂಪರ್ ಆಗಿದೆ ಸರ್, ಬೊಂಬಾಟಾಗಿದೆ ಸ್ಟೋರಿ.
ಸಿನಿಮಾ ಚೆನ್ನಾಗಿದೆ. ನಾನು ಆಕ್ಚುಲಿ ಹೊಸೂರಿಂದ ಬಂದಿರೋದು. ಸಿನಿಮಾ ಒಳ್ಳೆ ಚೆನ್ನಾಗಿದೆ.
ಸಖತ್ತಾಗಿದೆ ಲವ್ ಸ್ಟೋರಿ, ಚೆನ್ನಾಗಿದೆ.
ಈಗಿನ ಪ್ರೀತಿಸುವಂತ ಜೋಡಿಗಳಿಗೆ ಏನು ಏನ್ ನೋಡ್ತಾರೆ?
ಚೆನ್ನಾಗಿದೆ, ಬಂದ್ ನೋಡ್ಬೇಕಂತ ಹೇಳ್ತೀವಿ ಸರ್. ಸೂಪರ್ ಆಗಿದೆ ಸರ್.
ಸಮೇತವಾಗಿ
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಬಂದ್ಬಿಟ್ರೆ ಎಲ್ಲ ಚೆನ್ನಾಗಿದೆ.
ಮೂವಿ ಅಂದ್ರೆ ಸೂರ್ಯ ಲವ್ ಸಂಧ್ಯಾ. ಒಳ್ಳೆ ಮೂವಿ, ಒಳ್ಳೆ ಮ್ಯೂಸಿಕ್, ಒಳ್ಳೆ ಬ್ಯಾಕ್ ಗ್ರೌಂಡ್, ಒಳ್ಳೆ ಸ್ಟೋರಿ, ಒಳ್ಳೆ ಡೈಲಾಗು. Super super super.
ಬಹಳ ಚೆನ್ನಾಗಿದೆ ಮೂವಿ. ದಯವಿಟ್ಟು ಕನ್ನಡದವರು ಇಂಥ ಮೂವಿನ ಗೆಲ್ಲಿಸ್ಬೇಕು. ಡೈರೆಕ್ಟರ್ ಡೈರೆಕ್ಟರ್ ರಾಜ್ ಯಾದವ್ ತುಂಬಾ ಬಹಳ ಬಹಳ ಚೆನ್ನಾಗಿ ಮಾಡಿದ್ದಾರೆ.
ಸೂಪರ್.
ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಕ್ಲೈಮ್ಯಾಕ್ಸ್ ಏನ್ ಇಟ್ಟಿದ್ದಾರೆ, ಅಬೋ Abhimanyu Kashinath ಅವರು ಆ ಮಾಲೆ ಏನ್ ಹಾಕೊಂಡಿದಾರಲ್ಲ, ಅವ್ರು ನನ್ ನಮ್ಮ ಪ್ರಕಾರ ದೇವ್ರವ್ರ ಮೈ ಮೇಲೆ ಬಂದೆ ಆ ನಟನೆ ಮಾಡಿದ್ದಾರೆ ಸರ್. ಬಹಳ ತುಂಬಾ ಚೆನ್ನಾಗಿದೆ.
ಇದು ಫಸ್ಟ್ ಮೂವಿ ಅಲ್ಲ ಸರ್, ಇನ್ನ ಮುಂದೆ ಒಳ್ಳೊಳ್ಳೆ ಮೂವಿಗಳು ಬರ್ಲಿ.
ಆಮೇಲೆ ಪ್ರ
ಈ ತರ ಒಂದು ಸಿನಿಮಾ ಕನ್ನಡ ಇಂಡಸ್ಟ್ರಿಗೆ ಬರ್ಬೇಕು. ಹೊಸಬ್ರಾದ್ರೂ ಒಳ್ಳೆ ಒಂದು ಅಭಿಪ್ರಾಯ ಮೂಡಿಸಿ ಒಂದು ಆಲೋಚನೆ ಒಳಗ ಒಂದು ತೆಗ್ದಿದಾರಲ್ಲ, ಸಂತ ಸಮಾಜಕ್ಕೆ ಏನ್ ಮೆಸೇಜ್ ಕೊಡ್ಬೇಕು ಆ ಮೆಸೇಜ್ ನ ಕ್ಲೈಮ್ಯಾಕ್ಸ್ ಅಲ್ಲಿ ಕರೆಕ್ಟ್ ಆಗಿ ಎಂಡ್ ಮಾಡಿ ಕೊಟ್ಟಿದ್ದಾರೆ. Super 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 sir.
ಅಣ್ಣ, ಮೂವಿ ಮಾತ್ರ ಅಲ್ಟಿ ಆಗೈತೆ.
ದಯವಿಟ್ಟು.
ಲಾಸ್ಟ್ ಹದಿನೈದು ನಿಮಿಷ ಅಂತೂ ಕಣ್ಣೀರ್ ಹಾಕೊಂಡು ಹೊರಗಡೆ ಬರ್ತೀರಾ.
ಚೆನ್ನಾಗಿದೆ. ಲಾಸ್ಟ್ ಅಲ್ಲಿ ಹಾರ್ಟ್ ಟಚಿಂಗ್ ಆಗಿದೆ, ತುಂಬಾ ನೀಟಾಗಿ ಇದ್ ಮಾಡಿದ್ದಾರೆ. ಅಂಡ್ ಎಲ್ಲರೂ ಬಂದು ಒಂದ್ಸತಿ ನೋಡಿ ಅಂತ ಹೇಳ್ತೀನಿ. Thank you. Performance ಎಲ್ಲ ತುಂಬಾ ಚೆನ್ನಾಗಿದೆ ಸರ್. ನೀವು ಒಂದ್ಸತಿ ಬಂದು ನೀವು ಒಂದ್ ನೋಡಿದ್ರೆ ಲೈಕ್ ತುಂಬಾ ಚೆನ್ನಾಗಿದೆ. Thank you, thank you.
ಒಳ್ಳೆ ಮೂವಿ, ಒಳ್ಳೆ ಫಸ್ಟ್ ಹಾಫ್ ಚೆನ್ನಾಗಿದೆ. ಜನ ಎಲ್ಲ ಬಂದು ನೋಡಿ ವೀಕ್ಷಣೆ ಮಾಡಿ. ಒಳ್ಳೆ ಮೂವಿ. ಕೊನೆ ಕ್ಲೈಮ್ಯಾಕ್ಸ್ ಚೆನ್ನಾಗೈತೆ.
ಸಿನಿಮಾ ಬಗ್ಗೆ ಆ, ನಾವು ಹೇಳೋದಕ್ಕಿಂತ ನಾವು ನಿಮ್ ಜೊತೆನೆ ಇವತ್ತು ಆಡಿಯನ್ಸ್ ಜೊತೆ ನೋಡ್ಬೇಕು, ಆ ಆಡಿಯನ್ಸ್ ಜೊತೆ ನೋಡೋದನ್ನ ಫೀಲ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವಿಬ್ರು ಇವತ್ತು ನೋಡಿರೋದು. ಡಬ್ಬಿಂಗ್ ಆದ್ಮೇಲೆ ಸಿನಿಮಾನ ಇವತ್ತೇ ನಾವು ನೋಡಿರೋದು. ತುಂಬಾ ಖುಷಿ ಆಗುತ್ತೆ ಆಡಿಯನ್ಸ್ ಜೊತೆ ನೋಡೋದಕ್ಕೆ, ಅವ್ರ ರೆಸ್ಪಾನ್ಸ್ ಇದನ್ನೆಲ್ಲ. ಅಂಡ್ ಮಾಧ್ಯಮದವ್ರು ನೀವು ಆ, ನೀವು ನೋಡಿದೀರಾ, ಈ ತರ ಎಷ್ಟು ಸಾವಿರಾರು ಪಿಕ್ಚರ್ಸ್ ಗಳನ್ನ ನೋಡ್ತಾ ಇರ್ತೀರಾ. ನಿಮಗೆ ಏನ್ ಅನ್ಸ್ತು, ಆ, ನಿಮ್ಗೆ ನಿಮ್ಮ ಫೀಲಿಂಗ್ ಏನು ಸಿನಿಮಾ ಬಗ್ಗೆ? ಅದು ಅದು ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮ ಆ, ಪ್ರೋತ್ಸಾಹ ಇಷ್ಟು ದಿವಸ ಎಲ್ಲಾ ಸಿನಿಮಾಗಳಿಗೂ ನನ್ಗೆ ಆ, ಪ್ರೋತ್ಸಾಹ ಮಾಡ್ತಾ ಬಂದಿದ್ದೀರಾ. ಆಡಿಯನ್ಸು ಇವತ್ತು ಸುಮಾರು ಸಂಖ್ಯೆಯಲ್ಲಿ ಬಂದು ನಮ್ಮ ಸಿನಿಮಾ ನೋಡಿದ್ದಾರೆ. ಖುಷಿ ಆಗುತ್ತೆ first day first show audience ಜೊತೆ ಈಗ ಸಿನಿಮಾ ನೋಡೋದಕ್ಕೆ. ಇದೇ ತರ ಸಪೋರ್ಟ್ ನಿಮ್ದು ಯಾವಾಗ್ಲೂ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ.
ಆ ಇವತ್ತೇನ್ ಸೂರಿ ಲವ್ ಸಂಧ್ಯಾ ಇವತ್ತು ಅಭಿಮಾನಿಗ ಅಭಿಮಾನಿಗಳ ಜೊತೆ ನೋಡ್ತಾ ಇದೀವಿ. ಸೊ ನಾನು ಫಸ್ಟ್ ಟೈಮ್ ನೋಡಿದ್ದು ಡಬ್ಬಿಂಗ್ ಆದ್ಮೇಲೆ. ನಂಗೆ ಕ್ಲೈಮ್ಯಾಕ್ಸ್ ಇಂದ ಇನ್ನು ಆಚೆ ಬರಕ್ಕೆ ಆಗ್ತಿಲ್ಲ. ನಂಗೆ ಇನ್ನ ಆ, ನಂಗೆ ಅಳು ಬರ್ತಿತ್ತು. ಅಂದ್ರೆ ಯಾವುದೇ ಹೆಣ್ಣಿಗಾಗ್ಲಿ ಆ ಟೈಮಲ್ಲಿ ಅಳು ಬರುತ್ತೆ. ಆ ಜಸ್ಟ್ ಆಕ್ಟಿಂಗ್ ಮಾಡಿದ್ಕೆ ನಂಗೆ ಅಷ್ಟೊಂದು ಫೀಲ್ ಆಯ್ತು. ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಆಚೆ ಎಷ್ಟೊಂದೆಲ್ಲ ನೋವು ಅನುಭವಿಸ್ತಿದಾರೆ ಅಂದ್ರೆ ಇವತ್ ನಾವು ನೋಡ್ತಾ ಇದೀವಿ, ಈ ತರ ತುಂಬಾ ಆಗ್ತಾ ಇದೆ. ನಾನ್ ಜಸ್ಟ್ ಅಲ್ಲಿ ಆಕ್ಟಿಂಗ್ ಮಾಡಿದ್ಕೆ ಅಲ್ಲಿ ಕುತ್ಕೊಂಡಾಗ್ಲೂ ನಂಗೆ ತಡ್ಕೊಳಕ್ ಆಗ್ಲಿಲ್ಲ. ಯಾಕೆಂದ್ರೆ ಎಲ್ಲ ಆ, ಹೆಣ್ಣೆತ್ತ.
ಅವರಿಗೆಲ್ಲ ಅರ್ಥ ಆಗುತ್ತೆ. ಬಟ್ ಈ ಸಿನಿಮಾದಿಂದ ಏನು ಮೆಸೇಜ್ ಅಂತ ಏನಿಲ್ಲ. ನಮ್ ಹುಷಾರಲ್ಲಿ ನಾವ್ ಎಷ್ಟಿರ್ಬೇಕು ಹೆಣ್ಮಕ್ಳು. ನೀನ್ ಲವ್ ಮಾಡು ಇಲ್ಲ ಏನೇ ಮಾಡು, ತುಂಬಾ ಹುಷಾರಾಗಿರ್ಬೇಕು. ಕೆಲವು ಜನ ಇರ್ತಾರೆ ಈ ತರ. ಸೊ ಈ ಒಂದ್ ಚಾನ್ಸ್ ಕೊಟ್ಟಿದ್ಕೆ ನನ್ನ ಇಡೀ ಸಿನಿಮಾ ತಂಡಕ್ಕೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಇದು ಒಂದು ಒಳ್ಳೆ ಕ್ಯಾರೆಕ್ಟರು. ಆಮೇಲೆ ಅದು ನಿಜವಾಗ್ಲೂ ನಂಗೆ ಕ್ಲೈಮ್ಯಾಕ್ಸ್ ಸೀನ್ ಮಾಡಕ್ ತುಂಬಾ ಕಷ್ಟ ಅನ್ನಿಸ್ತು, ತುಂಬಾ ಚಾಲೆಂಜಿಂಗ್ ಅನ್ನಿಸ್ತು. ಕ್ಲೈಮ್ಯಾಕ್ಸ್ ಅಲ್ಲಿ ಏನೆಲ್ಲ ನಾನು ಹತ್ತಿದ್ದೀನಿ ಅದು ರಿಯಲ್ ಆಗಿ ಹತ್ತಿರೋದು. ಆಕ್ಚುಲಿ ನಾವಿಬ್ರು ರಿಯಲ್ ಆಗಿ ಹತ್ತಿರೋದು ಅದು. ಆ, ಅದು ರಿಯಲ್ ಕಣ್ಣೀರು. ಆಮೇಲೆ ಪ್ಲಸ್ ನಾವು ಎಷ್ಟೊಂದು ಏಟ್ ಆಗಿದೆ ಇವರಿಗೆ ಅವರಿಗೆ. ಕ್ಲೈಮ್ಯಾಕ್ಸ್ ಅಲ್ಲಿ ಅದ್ ನಂಗೆ ಹೊಡೆದಿದ್ದು ಫುಲ್ಲು ಹಿಂಗ್ ರೆಡ್ಗೆ ಫುಲ್ಲು ಫೈವ್ ಫಿಂಗರ್ಸ್ ಬಂದಿತ್ತು ಆಕ್ಚುಲಿ. ಸೊ ಅವೆಲ್ಲ ಏನೂ ಇಲ್ಲ. ಬಟ್ ಬಟ್ ಒಂದು ಒಳ್ಳೆ ಸಿನಿಮಾ, ನನಗಂತೂ ಖುಷಿ ಆಯ್ತು ನನ್ನ ಸಿನಿಮಾದ ಪರವಾಗಿ. ಯಾಕಂದ್ರೆ ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅದ್ರಲ್ಲೂ ಅಭಿ ಕ್ಲೈಮ್ಯಾಕ್ಸ್ ಅಂತೂ ನಾನು ನೋಡಿರ್ಲಿಲ್ಲ, ಇವತ್ತೇ ನೋಡಿದ್ದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ತರದೊಂದು ಒಳ್ಳೆ ಸಿನಿಮಾಗೆ ನಿಮ್ ಸಪೋರ್ಟ್ ಇರ್ಲಿ. ಎಲ್ಲರೂ ಕೂಡ ಥಿಯೇಟರಿಗೆ ಒಂದು ಸಿನಿಮಾ ನೋಡಿ. ತುಂಬಾ ತುಂಬಾನೇ ಖುಷಿ ಆಯ್ತು. Thank you. ಇಡೀ ಟೀಮ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ನಂಗೆ ಮಾತೇ ಬರ್ತಿಲ್ಲ.
ಇಲ್ಲ ನೋಡಿ, ಆ ಒಂದು ಹೆಣ್ಣಾಗಿ ಆ, ಆ ಲಾಸ್ಟ್ ಅಲ್ಲಿ ನಡೆಯುವಂತ ಇದನ್ನ ಇದ್ ಮಾಡೋದು ಕಷ್ಟ. ನಾನು ಅದನ್ನೇ ಹೇಳಿದ್ದು, ಒಂದು ಸಂಧ್ಯಾ ಆಗಿ ಅವರು ಅದನ್ನ ಹೇಗೆ ಆಕ್ಟ್ ಮಾಡಿದ್ರು ಅನ್ನೋದೇ ನನ್ಗೆ ನಿಜವಾಗ್ಲೂ ಆ ಲಾಸ್ಟ್ ಅಲ್ಲಿ ನಿಜವಾಗ್ಲೂ ಒಂಥರ ನನ್ ನಮ್ಗೆ ಒಂಥರ ಕಳ್ ಕಿವಿಸಿದಂಗ ಆಗುತ್ತೆ. ಸೊ ಅವ್ರಿಗೆ ಕಂಗ್ರಾಚುಲೇಟ್ ಹೇಳ್ತೀನಿ ಅಂಡ್ ಇಡೀ ಟೀಮಿಗೆ ಕಂಗ್ರಾಚುಲೇಟ್ ಹೇಳ್ತೀನಿ. ಅಂಡ್ ಇವರು ಪ್ರತಾಪ್ ಅವರು ಅಷ್ಟೇ, ಆ ಡಬ್ಬಿಂಗ್ ಅಲ್ಲಿ ನೋಡಿದ್ ಬಿಟ್ರೆ ನಾನು ಆ, ಇದನ್ನ ನಮ್ದಲ್ಲಿ ನೋಡಿದ್ ಬಿಟ್ರೆ ಪ್ರತಾಪ್ ಅವ್ರದ್ದು ನೋಡಿರ್ಲಿಲ್ಲ. ಆ, ನಿಜವಾಗ್ಲೂ ಏನಕ್ಕೆ ಉಪೇಂದ್ರ ಸರ್ ಅವ್ರನ್ನ ಆ- ಆ ತರ ಎಂಟ್ರಿ ಹಂಗಿದೆ ಅಂತ ಹೇಳೋದು ನಿಜವಾಗ್ಲೂ ಇವತ್ತು ಸ್ಕ್ರೀನ್ ಮೇಲೆ ಅದು ಫೀಲ್ ಆಗುತ್ತೆ. ಅಷ್ಟು ಚೆನ್ನಾಗಿದೆ ಅವ್ರ ಎಂಟ್ರಿ ಆಗ್ಲಿ, ಅವ್ರ ಆಕ್ಟ್ ಆಗ್ಲಿ ಆಗ್ಲಿ ಅವ್ರ ಇದಾಗ್ಲಿ. ಸೊ ಓವರ್ ಆಲ್ ಒಂದು ಟೀಮ್ ಎಫರ್ಟ್. ಸೊ ಜನ ಇದೇ ರೀತಿ ಪ್ರೋತ್ಸಾಹಿಸ್ಬೇಕು ನಮ್ ಟೀಮ್ನ ಅಂತ ಕೇಳ್ಕೊಂತೀನಿ.
ಆ, ಎಲ್ರಿಗೂ ನಮಸ್ಕಾರ. ಈಗ ನಮ್ ಕೆಲಸ ಮುಗೀತು, ಇನ್ಮೇಲಿಂದ ಏನಿದ್ರೆ ನೀವುಗಳು ಸೊ ಪ್ರೇಕ್ಷಕ ಪ್ರಭುಗಳು ನೋಡ್ಬಿಟ್ಟು ನಮ್ಮ ಸಿನಿಮಾ ಹೆಂಗಿದೆ ಅಂತ ಹೇಳ್ಬೇಕು. ಎಸ್ಪೆಷಲಿ ಆ ಕ್ಲೈಮ್ಯಾಕ್ಸ್ ಅಲ್ಲಿ Apurva ಅವ್ರದ್ದು ಆಕ್ಚುಲಿ ನನ್ಗೂನು ಆಗಿಲ್ಲ, ನನಗೆ ನೋಡಕ್ ಆಗಿಲ್ಲ. ಹುಡುಗಾಟದ ಮಾತೇ ಅಲ್ಲ, ಆ ತರ ಸೀನ್ ಮಾಡೋದೆಲ್ಲ ಏನೋ ನಿಜವಾಗ್ಲೂ ಧೈರ್ಯ ಬೇಕಮ್ಮ. ಆಮೇಲೆ ನಿಜವಾಗ್ಲೂ very very proud of you. And Abhi extremely good. ಆ ಎಮೋಷನ್ ಇದೆಲ್ಲ ಆಕ್ಚುಲಿ ನಾನು ಭಾವುಕನಾಗ್ಬಿಟ್ಟೆ, ನನ್ಗೇನು ಮಾತಾಡಕ್ ಇದಾಗಿಲ್ಲ. ಸೊ ಇನ್ನೆಲ್ಲ ನಿಮ್ ಕೈಯಲ್ಲಿದೆ. ಸೊ ದಯವಿಟ್ಟು ಜನಕ್ಕೆ ತಲುಪಿಸೋದು ನಿಮ್ ಕೈಯಲ್ಲಿದೆ. ಸೊ Soori Loves Sandhya ರಿಲೀಸ್ ಆಗಿದೆ. ಸೊ ಒಂದು ಮಾತು ಬರ್ತಿಲ್ಲ ಆಕ್ಚುಲಿ, ಕ್ಲೈಮ್ಯಾಕ್ಸ್ ನೋಡೋದ್ಮೇಲೆ ಆಕ್ಚುಲಿ ಮಾತೇ ಬರ್ತಿಲ್ಲ. And thank you, thank you.